ತುಂಬಾ ಜನ ಅಂದ್ಕೋಬಹುದು, ಈಗ ಯಾಕೆ Chaitra Kundapura ಅವರ ತಂದೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಯಾಕೆಂದ್ರೆ ತಂದೆನ ಸಾಕುವಂತ ಯೋಗ್ಯತೆ ಆಕೆಗೆ ಇಲ್ಲ. ನಾನು ಕಾಫಿ ಲೋಟ ತೊಳ್ಕೊಂಡು ಎಲ್ಲ ಜೀವನವನ್ನ ಮಾಡ್ತಾ ಇದ್ದೀನಿ ಸೊ ಎನ್ನುವಂತ ಮಾತನ್ನ Chaitra Kundapura ಅವರ ತಂದೆ ಇವತ್ತು ಬಾಲಕೃಷ್ಣ ನಾಯಕ್ ಅವರು ಮಾತನಾಡಿದ್ದಾರೆ. ಆಕೆ ಕಳ್ಳಿ ಅಂತೆಲ್ಲ ಸರಿಯಾಗಿ ಉಗಿದಿದ್ದಾರೆ. ಇಬ್ಬರು ಕೂಡ ಕಳ್ಳರು. Chaitra Kundapura ಮದುವೆ ಆಗಿರುವಂತದ್ದು ಕಳ್ಳನನ್ನೇ. ಆತ ಕೂಡ ನಮ್ಮ ಮನೇಲೇ ಇದ್ದಂತ Chaitra Kundapura ಹಗರಣವನ್ನ ಮಾಡಿದ್ದಾಳೆ. ಐದಾರು ಕೋಟಿ ತಾಯಿಗೂ ಕೂಡ ಗೊತ್ತು. ದುಡ್ಡಿನ ರಾಶಿ ಸುರಿದ ಮೇಲೆ ತಾಯಿ ಕೂಡ ಸುಮ್ಮನಾಗಿರುವಂತದ್ದು. ಸೊ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇಲ್ಲ ಅವರು. ಮನೆಯಾಳ್ ಕೆಲಸ, ಮಾನ ಮರ್ಯಾದೆ, ಕುಟುಂಬದ ಎಲ್ಲ ಮರ್ಯಾದೆಯನ್ನು ಕೂಡ ತೆಗೆದಂತಕ್ಕೆ ಸೊ Chaitra ಕುಂದಾಪುರಗೆ ಸರಿಯಾಗಿ ತಂದೆ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ಇದು ಒಳ್ಳೆ ಟ್ವಿಸ್ಟ್ ಆಗೋಯ್ತಲ್ಲ ಅಂತ ಎಲ್ಲರೂ ಕೂಡ ಅಂದ್ಕೋಬಹುದು. ಬಟ್ ಇದು ನಿಜವಾದಂತ ಒಂದು ವ್ಯಕ್ತಿ. ಯಾಕೆಂದ್ರೆ ಸೊ ಈ ರೀತಿ ಮಾತನಾಡಿದ್ದಾರೆ ಸ್ವತಃ Chaitra Kundapura ಅವರ ತಂದೆ. ಸೊ ಯಾತಕ್ಕಾಗಿ ಈ ರೀತಿ ಮಾತನಾಡೋದ್ರು ಗೊತ್ತಿಲ್ಲ, ಬಟ್ ಆಕ್ರೋಶವನ್ನ ವ್ಯಕ್ತಪಡಿಸಿ.